ಸೀಮಾಧಿಪತಿ ಮಹತಬರ ಮಹಾಲಿಂಗೇಶ್ವರ ದೇವರ ಅವಭೃತ ಸವಾರಿ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಸಹಸ್ರಾರು ಭಕ್ತರು ಶ್ರೀ ದೇವರ ಹಿಂದೆ ಹೆಜ್ಜೆಯನ್ನು ಹಾಕಿ ವೀರಮಂಗಲತ್ತ ಸಾಗುತ್ತಿದ್ದಾರೆ. ನಮ್ಮ ಜೊತೆ ಪುತ್ತೂರಿನ ಮಾಜಿ ಶಾಸಕರು ಸಂಜೀವ್ ಮಠಂದೂರು ಅವರಿದ್ದಾರೆ. ಸರ್, ನಮಸ್ಕಾರ.
ನಮಸ್ಕಾರ.
ಹೇಳಿ ಸರ್, ಪುತ್ತೂರಿನ ಮಹಾಲಿಂಗೇಶ್ವರ ದೇವರ ಒಂದು ವಿಶೇಷ ಜಾತ್ರೆ ಇವತ್ತು ಅವಭೃತ ಸವಾರಿ. ಭಕ್ತರು ಸವಾರಿಗೆ ಬಹಳ ಒಂದು ಭಕ್ತಿಯಿಂದ ಹೆಚ್ಚಾಗ್ತಿದ್ದಾರೆ. ಅದರ ಬಗ್ಗೆ ಎರಡು ಮಾತು ಹೇಳೋದಾದ್ರೆ?
ಮಹಾಲಿಂಗೇಶ್ವರ ದೇವರನ್ನು ಸ್ಮರಿಸ್ತಾ, ಅವರ ಒಂದು ಆ ಸಂಭ್ರಮದ ಜಾತ್ರೋತ್ಸವದ ಶುಭಾಶಯವನ್ನು ಸಲ್ಲಿಸ್ತಾ, ಶ್ರದ್ಧೆ ಭಕ್ತಿಯ ಒಟ್ಟಿಗೆ ಸಂಭ್ರಮದ ಒಂದು ಉತ್ಸವ ಇದ್ದರೆ ಅದು ಮಹಾಲಿಂಗೇಶ್ವರ ದೇವರ ಆ ಜಾತ್ರೋತ್ಸವ. ಅಂತ ಜಾತ್ರೋತ್ಸವದಲ್ಲಿ ಲಕ್ಷಾಂತರ ಜನ ಇವತ್ತು ಭಾಗವಹಿಸಿ ಒಂದು ರೀತಿಯಲ್ಲಿ ಆ ಪುತ್ತೂರಿನ ಆ ಬೆಡಿಯ ಸಂಭ್ರಮ ಹೇಗುಂಟೋ ಅದೇ ರೀತಿಯಲ್ಲಿ ಮಹಾಲಿಂಗೇಶ್ವರನನ್ನು ಕೂಡ ಆ ರಥದಲ್ಲಿ ನೋಡುವಂತ ಒಂದು ಸಂಭ್ರಮ ಆ ಭಕ್ತರದ್ದು. ಅಂತ ಸಂಭ್ರಮೋತ್ಸವದಲ್ಲಿ ಭಕ್ತರು ಭಗವಂತನು ಇಬ್ಬರು ಸಂಭ್ರಮಿಸುವಂತ ಜಾತ್ರೆ ನಮ್ಮ ಮಹಾಲಿಂಗೇಶ್ವರನ ಜಾತ್ರೆ. ಆ ಜಾತ್ರೆಯ ಕೊನೆಯ ದಿವಸದ ಇವತ್ತು ಆ ಒಂದು ಅವಭೃತ ಸ್ಥಾನಕ್ಕೆ ಹೋಗುವಂತ ಈ ದಿನ 18ನೇ ತಾರೀಕು ಇವತ್ತು ಮಹಾಲಿಂಗೇಶ್ವರನ ಸನ್ನಿಧಿಯಿಂದ ಆ ವೀರಮಂಗಲದ ತನಕ ಇವತ್ತು ಜನ ಮತ್ತೊಮ್ಮೆ ಸಂಭ್ರಮಿಸುವಂತ ಆ ಕಟ್ಟೆ ಪೂಜೆಯ ಮುಖಾಂತರ, ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡುವ ಮುಖಾಂತರ, ಅದರಲ್ಲಿ ಎಲ್ಲ ವಯೋಮಾನದವರು ಮಕ್ಕಳ ಆದಿಯಾಗಿ ವಯೋವೃದ್ಧರ ತನಕ ಭಾಗವಹಿಸುವಂತ ಒಂದು ಈ ಒಂದು ಕಟ್ಟೆ ಪೂಜೆ ಅವಭೃತ ಸ್ಥಾನ ಕೂಡ ಒಂದು ವಿಶೇಷ ಅಂತ ಹೇಳಲಿಕ್ಕೆ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇವತ್ತು ಈ ಒಂದು ಅವಭೃತ ಸ್ಥಾನಕ್ಕೆ ಹೋಗುವಂತ ಸಂದರ್ಭದಲ್ಲಿರುವಂತ ಎಲ್ಲ ಭಕ್ತಾದಿಗಳು ಬೆಳಿಗ್ಗೆ ತನಕ ಆ ಭಗವಂತನ ಜೊತೆಯಲ್ಲಿ ಹೆಜ್ಜೆ ಹಾಕಿ ಆ ಭಗವಂತನ ನಾಮಸ್ಮರಣೆಯನ್ನು ಮಾಡಿ ತಾವು ಕೂಡ ನೆಮ್ಮದಿ ಸಮೃದ್ಧಿಯನ್ನು ಕಾಣಲಿ ಅಂತೇಳಿ ಈ ಸಂದರ್ಭದಲ್ಲಿ ಶುಭ ಹಾರೈಸ್ತಾ ಇದ್ದೇನೆ.
ಓಕೆ ಸರ್, ತುಂಬಾ ಧನ್ಯವಾದಗಳು. Thank you so much. ಸರಿ.